ತಹಶೀಲ್ದಾರರು ಎ ಡಿ ಎಲ್ ಆರು ಇವ್ರ ಮೇಲೆ ಕೊಟ್ಟಿದ್ದೀವಿ ಸ್ವಾಮಿ. ಸೊ ತಹಶೀಲ್ದಾರ್ ಸೋಮಶೇಖರ್ ಮತ್ತು ಎ ಡಿ ಎಲ್ ಆರು ಸಂತೋಷ್ ಮೇಲೆ ಕಂಪ್ಲೇಂಟ್ ಮಾಡಿದ್ದೀವಿ ಸ್ವಾಮಿ.
ನಿಮ್ಗೇನು ನ್ಯಾಯ ಸಿಗ್ಬೇಕು ಈಗ?
ನಮಗೆ ನಮ್ಮ ಜಮೀನು ತೋರಿಸುವ ನಮ್ಮ ಜಮೀನು ಪೋಡಿ ಆಗಬೇಕು, ಅಲ್ಲಿ ಅಕ್ರ ಅತಿಕ್ರಮಣ ಪ್ರವೇಶ ಮಾಡಿರೋ ಮೇಲೆ ಹೊರದೂಡಿಸ್ಬೇಕು, ನಮ್ಮ ಜಮೀನು ನಮಗೆ ಪೋಡಿಯಾಗಿ ನಮಗೆ ನ್ಯಾಯ ರಕ್ಷಣೆ ಕೊಡ್ಬೇಕು ಸ್ವಾಮಿ.
ಯಾರ ಮೇಲೆ ಕೊಟ್ಟಿದ್ದೀರಾ ಕಂಪ್ಲೇಂಟು?
ಕಂಪ್ಲೇಂಟ್
ಹಾಂ ಹಾಂ ಓಕೆನಾ? One second sir,
ಏನಿದೆ ಶಾರ್ಟಾಗಿ ಹೇಳ್ರಿ.
one second sir.
ಸ್ವಾಮಿ, ನಮ್ಮ ಹೆಸರು ಈಸ್ತೂರು ನಾರಾಯಣಪ್ಪ ಅಂತ, ದಲಿತ ಮುಖಂಡರು ನಾವು. ಈಸ್ತೂರು ಗ್ರಾಮದ ಶ್ರೀಮತಿ ಅಕ್ಕಯ್ಯಮ್ಮನವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾನ್ಯ ಸರ್ಕಾರ ನಾಲ್ಕು ಎಕರೆ ಇಪ್ಪತ್ತೆಂಟು ಗುಂಟೆ ಸಾಗುವಳಿ ಚೀಟಿ ಕೊಡ್ತಾರೆ ಸ್ವಾಮಿ. ತದನಂತರ ಖಾತೆ ಪಾಣಿ ಎಲ್ಲ ಆಗುತ್ತೆ. ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪೋಡಿ ಮಾಡೋಕ್ಕೆ ತಹಶೀಲ್ದಾರರಾದ ಇವರು ಸೋಮಶೇಖರ್ ಮತ್ತು ಎ ಡಿ ಎಲ್ ಆರು ಸಂತೋಷ್ ಇವರು ಬಂದು ನಮ್ಮ ಸಮ್ಮುಖ ನಮ್ಮ ಜಮೀನುಗಳಲ್ಲಿ ಅಳತೆ ಮಾಡ್ತಾರೆ. ಅಳತೆ ಮಾಡಿ ನಾ ಫೋಟೋನು ತಗೋ ತಗೊಂತಾರೆ, ನಿಯಮಾನುಸಾರ ತೆ ಅಳತೆ ಮಾಡ್ತಾರೆ. ತದನಂತರ ಬೇರೆಯವರಿಂದ ಅರವತ್ತು ಜನ ಇದ್ದಿದ್ದು ಅಲ್ಲಿ ಐದೈದು ಸಾವಿರ ರೂಪಾಯಿ ಲಂಚ ತಗೊಂತಾರೆ. ನಾ ಅದು ಪ್ರೂಫು ಇದೆ ಸ್ವಾಮಿ, ವಿಡಿಯೋ ಇದೆ. ನಮ್ಮನ್ನ ನಾಲ್ಕು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನ ಪೋಡಿ ಮಾಡಲಿ ಪೋಡಿ ಮಾಡಿ ದುರಸ್ತು ಮಾಡೋಕೆ ಎರಡು ಲಕ್ಷ ಕೇಳ್ತಾರೆ ಸ್ವಾಮಿ. ತಹಶೀಲ್ದಾರರು ಸೋಮಶೇಖರ್ ಒಂದು ಲಕ್ಷ, ಎ ಡಿ ಎಲ್ ಆರು ಒಂದು ಲಕ್ಷ ಕೇಳ್ತಾವ್ರೆ ಸ್ವಾಮಿ. ಅಲ್ಲಿರೋಂಥ ಗುಮಾಸ್ತ ಸಂತೋಷ್ ಇಪ್ಪತ್ತು ಸಾವಿರ ಕೇಳ್ತಾನೆ, ಸರ್ವೆವರು ಇಪ್ಪತ್ತು ಸಾವಿರ ಕೇಳ್ತಾವ್ರೆ ಸ್ವಾಮಿ. ಈ ಬಗ್ಗೆ ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿ ಕೊಟ್ಟಿದ್ದೀವಿ. ಇದಿನ್ನೂ ಪರಿಶೀಲನೆ ಹಂತದಲ್ಲಿದೆ. ಈಗ ನಮಗೆ ಅನ್ಯಾಯ ಆಗಿದೆ ಪರಿಶಿಷ್ಟ ಜಾತಿಯವರಿಗೆ. ಪರಿಶಿಷ್ಟ ಜಾತಿಯವರಿಗೆ ಭೂಮಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತದೆ ಸರ್ಕಾರ. ಇದನ್ನು ಗಮನಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತೆಗೆ ತಗೊಬೇಕು. ಇಲ್ಲದೇ ಇದ್ರೆ ನಾವು ಉಗ್ರ ಓಟ ಹೋರಾಟ ಮಾಡಿ ಬೆಂಗಳೂರು ಜಿಲ್ಲಾ ಗ್ರಾಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಕುಟುಂಬದವರೆಲ್ಲ ವಿಷ ಕುಡಿದು ಸಾಯ್ತೀವಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ ಸರ್.
Sir, ಈಗ
ಒಪ್ಪಂದ ಮಾಡ್ಕೊಂಬಿಟ್ಟವ್ರೆ ಭೂಮಾಫಿ ಭೂ ಮಾಲೀಕರ ಹತ್ರ ಪಕ್ಕದಲ್ಲಿ ಅಕ್ಕ ಪಕ್ಕದಲ್ಲಿ ಕಬಳಿಸಾಕ್ ನೋಡ್ತಾವ್ರೆ ಸ್ವಾಮಿ. ಬೆಲೆ ಜಾಸ್ತಿ ಆಗಿರೋದ್ರಿಂದ ಇವ್ರಿಗೂ ಇವು ಈ ಅಜ್ಜಿ ತೀರೋಗಿರೋದ್ರಿಂದ ಇವ್ರು ಇನ್ನೇನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ದೌರ್ಜನ್ಯ ಮಾಡಿ ನಮ್ಮ ಜಮೀನಿಗೆ ಅಕ್ರಮ ಪ್ರವೇಶ ಮಾಡ್ತಾವ್ರೆ ಸ್ವಾಮಿ. ನಮ್ಮದು ಅಂತ ಹೇಳ್ಬಿಟ್ಟು ಬೌಂಡ್ರಿ ಹಾಕ್ಕೊಂಡ್ಬಿಟ್ಟಿದ್ದಾರೆ, ಬೌಂಡ್ರಿ ಹಾಕ್ಬಿಟ್ಟಿದ್ದಾರೆ ಸ್ವಾಮಿ.
ಬೌಂಡ್ರಿ ಹಾಕಿದ್ದಾರೆ. ಮತ್ತು ನೀವು ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸ್ವಾಮಿ, ಸರ್ಕಾರಕ್ಕೆಲ್ಲ ಕೊಟ್ಟಿದ್ದೀವಿ.
ಏನು ನಿಮ್ಮ ನಿಮಗೇನು ರಿಪ್ಲೈ ಬಂತು?
ಏನ್ ರಕ್ಷಣೆ ಕೊಡ್ತಾರೆ? ಈಗ ಡಿ ಸಿ ವರ್ಗ ತಹಶೀಲ್ದಾರ್ಗೆ ಹೇಳ್ತಾ ಇದ್ದಾರೆ. ತಹಶೀಲ್ದಾರ್ಗೆ ಡಿ ಸಿ ಅವರಿಗೆ ರೆವಿನ್ಯೂ ಮಿನಿಸ್ಟರ್ ಹೇಳಿದ್ರು ಜರೂರ್ ಕ್ರಮ ತಗೊಳ್ಳಿ ಅಂತ. ಈಗ ಮಾ ಈಗ ತಾನೇ ನಾವು ಸಿ ಸಿ ಎಂ ಸರ್ಕಾರಕ್ಕೆ ತಾವು ಮನವಿ ಮಾಡಬೇಕು, ನಮ್ಮ ಪರವಾಗಿ ಧ್ವನಿ ಎತ್ತಬೇಕಂತೇಳಿ ಈ ಮೂಲಕ ಕೇಳ್ತಾ ಹೇಳ್ತಾ ಇದ್ದೀವಿ.
ಈಗ ಅವರು ಒಂದು
ಎಪ್ಪತ್ತು ಆರು ವರ್ಷ ಆಯ್ತು ಸರ್ ನಮಗೆ ಸ್ವಾತಂತ್ರ್ಯ ಬಂದು.
ಈ ಲಗಾಯಿತು ಜಮೀನು ಅಳತೆ ಮಾಡ್ತೀನಿ ಅಂತ ಹೇಳಿ ಎಲ್ಲ ಎಲ್ಲರ ಹತ್ರ ಸಹಿಗಳು ತಕೊಂಡು ಅಳತೆ ಮಾಡಿ A D L R photo ಎಲ್ಲ ಸರ್ವೆ ಮಾಡೋ ತಗೊಂಡು ಆಮೇಲೆ ಎಲ್ಲರಿಂದನೂ ಅಲ್ಲಿ ಅರವತ್ತು ಜನ ಇದ್ರು ಫಲಾನುಭವಿಗಳು. ಫಲಾನುಭವಿಗಳ ಹತ್ರ ಪ್ರತಿಯೊಬ್ಬರ ಹತ್ರ ಐದು ಸಾವಿರ ರೂಪಾಯಿ ಅಂತೆ ಮೂರು ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿದ್ರು. ನಮ್ಮನ್ನ ಒಂದು ಲಕ್ಷ ಕೇಳಿದ್ರು ತಹಶೀಲ್ದಾರ್. ಆಮೇಲೆ ಎ ಡಿ ಎಲ್ ಆರು ಒಂದು ಲಕ್ಷ ಕೇಳಿದ್ರು. ಆ ಇದು ನಮ್ಮ ಸರ್ವೆವರು ಜೈರಾಮ್ ಅವ್ರು ಇಪ್ಪತ್ತು ಸಾವಿರ ಕೇಳಿದ್ದಾರೆ. ಈಗ ಆಮೇಲೆ ತಾಲೂಕು ತಹಶೀಲ್ದಾರರ ಕಚೇರಿಯಲ್ಲಿ ಗುಮಾಸ್ತ ಇಪ್ಪತ್ತು ಸಾವಿರ ರೂಪಾಯಿ ಕೇಳಿದ್ರು. ಈ ಪರಿಶಿಷ್ಟ ಜಾತಿಯವರಿಗೆ ಸರ್ಕಾರ ಅಭಿವೃದ್ಧಿ ಮಾಡಿ ಅವ್ರನ್ನ ಉದ್ಧಾರ ಮಾಡ್ತೀವಿ, ಸಂವಿಧಾನದಲ್ಲಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಗ್ರ್ಯಾಂಟ್ ಮಾಡಿರೋ ಜಮೀನ, ಉಳುಮೆ ಮಾಡೋಂಥ ಜಮೀನ ತಹಶೀಲ್ದಾರರು ಎ ಡಿ ಎಲ್ ಆರ್ ದುಡ್ಡು ಕೊಟ್ಟರೆ ಮಾತ್ರ ಮಾಡ್ತೀವಿ, ಇಲ್ಲದ್ರೆ ಮಾಡಲ್ಲ ಅಂತ ಹೇಳ್ಬಿಟ್ಟು ಇಪ್ಪತ್ತೊಂದು ರಾತ್ರಿ ಭೂ ಏನಿದೆ ಅಲ್ಲಿ ಪಕ್ಕದಲ್ಲಿ ರಿಯಲ್ ಎಸ್ಟೇಟ್ಗಳಿದ್ದಾರೆ ಸ್ವಾಮಿ, ಅವ್ರನ್ನ ಅಕ್ರಮವಾಗಿ ರಾತ್ರಿ ವೇಳೆ ಅತಿಕ್ರಮಣ ಪ್ರವೇಶ ಮಾಡಿ ಜೆ ಸಿ ಬಿಗಳಲ್ಲಿ ಘರ್ಷಣೆ ಮಾಡಿ ಅವರ ಜಮೀ ಅಕ್ಕಯ್ಯಮ್ಮನ ಜಮೀನಿನಲ್ಲಿ ಇಳಿದಿರ್ತಾರೆ ಸ್ವಾಮಿ. ಈ ವಿಷಯವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೂ ತಂದಿದ್ದೀವಿ, ಮಾನ್ಯ ಕಂದಾಯ ಸಚಿವರಿಗೂ ತಂದಿದ್ದೀವಿ, ಅಲ್ಲಿನ ಒಂದು ಎಮ್ ಎಲ್ ಎ ಅವ್ರ ಗಮನಕ್ಕೂ ತಂದಿದ್ದೀವಿ.
मधुरं नयनं मधुरं हसितम्।